ಹಾಯ್ ಗೆಳೆಯರೇ, ಹಣ ಕೊಟ್ಟು ಮನೆಯ ಓನರ್ ಅವಳ ಮೇಲೆ ಚುಗ್ಗೆ ಬಿಟ್ಟರು. ಮನೆಯ ಮೇಲ್ಗಡೆ ಇರುವ ಪೆಂಟ್‌ಹೌಸ್‌ನಲ್ಲಿ ಬಾಡಿಗೆಗೆ ಇರುವ ಬ್ರಹ್ಮಚಾರಿ ಹುಡುಗಿಯ ಮೇಲೆ ಆ ಮನೆಯ ಓನರ್ ಒಮ್ಮೆ ಕಣ್ಣು ಹಾಕಿದನು. ರಕ್ಷಾ ತುಂಬಾ ಒಳ್ಳೆಯ ಹುಡುಗಿ. ಅವಳ ಒಳ್ಳೆಯತನಕ್ಕೆ ತಕ್ಕಂತೆ ಅವಳ ಸೌಂದರ್ಯವೂ ಅದ್ಭುತವಾಗಿದೆ. ರಕ್ಷಾ ಸ್ವಲ್ಪ ಗಿಡ್ಡವಾದರೂ ತುಂಬಾ ಆಕರ್ಷಕವಾಗಿದ್ದಾಳೆ. ಒಂದೇ ತಂತ್ರಣೆಯನ್ನು ಓದಿದ್ದಾಳೆ, ಮಾತ್ರವಲ್ಲ ಒಳ್ಳೆಯ ವ್ಯಕ್ತಿತ್ವ ಕೂಡ ಹೊಂದಿದ್ದಾಳೆ. ಚೆನ್ನಾಗಿ ಓದಿ ನಗರಗಳಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಗೆಟ್ಟಿಸಿಕೊಳ್ಳಲು ಯಶಸ್ವಿಯಾಗಿದ್ದಳು. ರಕ್ಷಾ ಮಧ್ಯಮ ವರ್ಗ ಕುಟುಂಬದಲ್ಲಿಯೇ ಹುಟ್ಟಿ ಬೆಳೆದಳು. ಅವಳ ತಂದೆ ತಾಯಿಗೆ ಒಬ್ಬಳೇ ಮಗಳಿಗೆ ಒಳ್ಳೆಯ ಕೆಲಸ ಸಿಕ್ಕಿದ್ದು ಅಪ್ಪ ಅಮ್ಮನಿಗೆ ಸಂತಸ ತಂದಿತ್ತು. ಆದರೆ ಅವಳು ಸಿಟಿಯಲ್ಲಿ ಒಬ್ಬಳೇ ಇರಬೇಕು ಎಂದು ಯೋಚಿಸುತ್ತಿದ್ದಳು. ಹಾಗಾಗಿ ಮೊದಲು ಅವಳು ಕೆಲಸಕ್ಕಾಗಿ ಮನೆಯಿಂದ ದೂರ ಇರಬೇಕು ಎಂಬುದಾಗಿ ಹೇಳಿದ್ದರು. ಆದರೆ ಅವರಿಗೆ ಸಮಾಧಾನ ಹೇಳಿದ ರಕ್ಷಾ ತಂದೆ ತಾಯಿಯ ಒಪ್ಪಿಗೆ ಪಡೆದು ಸಿಟಿಗೆ ಬಂದಿದ್ದಳು. ಅವನ ಜೊತೆ ಅವಳ ಅಪ್ಪ ಕೂಡ ಸಿಟಿಗೆ ಬಂದು ಅವಳಿಗೆ ಮನೆಯನ್ನು ಹುಡುಕಿ ಕೊಡಲು ಸಹಾಯ ಮಾಡಿದರು. ನಗರವನ್ನೆಲ್ಲೇ ಸುತ್ತಿದ ಮೇಲೆ ಕೊನೆಗೆ ಒಂದು ಮನೆಯ ಮೇಲ್ಗಡೆ ಪೆಂಟ್‌ಹೌಸ್‌ನಲ್ಲಿ ಬಾಡಿಗೆ ಸಿಕ್ಕಿತು. ಆ ಮನೆಯ ಓನರ್ ಗಂಡ ಮತ್ತು ಹೆಂಡತಿ ಕೆಳಗಡೆಯ ಮನೆಯಲ್ಲಿ ವಾಸವಾಗಿದ್ದರು. ಅಲ್ಲಿ ಉಳಿಯಲು ಅನುಕೂಲವಾದ ಸಾಮಾನುಗಳನ್ನೆಲ್ಲ ಕೊಡಿಸಿ ಅಳಿಯ ಊರಿಗೆ ವಾಪಸ್ ಆಗಿದ್ದರು. ಆ ಮನೆ ಕುಮಾರ್ ಮತ್ತು ಲಕ್ಷ್ಮೀ ದಂಪತಿಗಳಿಗೆ ಸೇರಿದ್ದು. ಯಜಮಾನ ಕುಮಾರನಿಗೆ ಸುಮಾರು 40 ವರ್ಷ. ಅವನು ನೋಡುವುದಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತಾನೆ. ಅವನ ಹೆಂಡತಿ ಲಕ್ಷ್ಮೀ ತುಂಬಾ ಒಳ್ಳೆಯವಳು. ಲಕ್ಷ್ಮೀ ರಕ್ಷಾ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದಳು. ರಕ್ಷಾ ತುಂಬಾ ಚೆನ್ನಾಗಿ ಮಾತನಾಡುವುದರಿಂದ ಲಕ್ಷ್ಮಿಗೆ ಪ್ರಿಯವಾಗಿದ್ದಳು. ಹಾಗೆ ಲಕ್ಷ್ಮೀ ತನ್ನ ಮನೆಯ ಅಂದಾದ ವಿಷ್ಣು ದೃಷ್ಟಿಯಿಂದ ರಕ್ಷಾ ಅವಳ ಜೊತೆ ಚೆನ್ನಾಗಿದ್ದಳು. ಇಬ್ಬರು ಬಹಳ ಬೇಗ ಕ್ಲೋಸ್ ಆದರು. ಭಾನುವಾರದಂದು ರಕ್ಷಾ ಮನೆಯಲ್ಲಿಯೇ ಇದ್ದಳು. ಫ್ರೀ ಇರುವಾಗ ಲಕ್ಷ್ಮಿಗೆ ಅಡುಗೆ ಮನೆಯಲ್ಲಿ ನಲ್ಲಿ ಸಹಾಯ ಮಾಡುತ್ತಿದ್ದಳು. ಇವತ್ತು ನೀವು ನಮ್ಮ ಮನೆಯಲ್ಲಿಯೇ ಊಟ ಮಾಡಿ ಎಂದು ಲಕ್ಷ್ಮಿ ಒತ್ತಾಯಿಸಿದಳು. ಸರಿ ಅಂತ ಆ ಭಾನುವಾರ ರಕ್ಷಾ ಅವರೊಂದಿಗೆ ಊಟ ಮಾಡಿದಳು. ಆಗ ಕುಮಾರ್ ಕೂಡ ಮನೆಯಲ್ಲಿಯೇ ಇದ್ದನು. ಅವನು ಕೂಡ ರಕ್ಷಾಳ ಜೊತೆ ಮಾತನಾಡಿದನು. ಆತನ ಆಕರ್ಷಕ ಕಣ್ಣುಗಳಿಂದ ಅವಳ ಮೇಲೆ ಆಸೆ ಮೂಡಿತು. ಆ ದಿನದ ನಂತರ ಅವನು ಕೂಡ ರಕ್ಷಾಳನ್ನು ಆಗಾಗ ನಡೆದ ಮಹಿಳೆಯಂತೆ ಮಾತನಾಡಿಸುತ್ತಿದ್ದನು. ಅವಳನ್ನು ಗಮನಿಸುತ್ತಿದ್ದಾಗ ರಕ್ಷನು ಅವನು ಅವಳನ್ನು ಬೇರೆ ರೀತಿಯಲ್ಲಿ ನೋಡುತ್ತಿದ್ದನು ಎಂದು ತಿಳಿಯುತ್ತಿತ್ತು. ಇವರ ಉದ್ದೇಶ ಏನೋ ಬೇರೆ ಇರಬಹುದು ಎಂದು ರಕ್ಷಾಗೆ ತಿಳಿಯುತ್ತಿತ್ತು. ಆದರೆ ಅವಳು ಅವನನ್ನು ಲಘುವಾಗಿ ನೋಡುತ್ತಿದ್ದಳು, ಪರಿಗಣಿಸಿದ್ದಳು. ಪ್ರತಿದಿನ ರಕ್ಷಾ ಕೆಲಸಕ್ಕೆ ಹೋಗಿ ಮನೆಗೆ ಬಂದು ಫ್ರೀ ಇರುವಾಗ ಕೆಳಗಿಳಿದು ಸ್ವಲ್ಪ ಹೊತ್ತು ಹರಟೆ ಹೊಡೆಯುತ್ತಿದ್ದಳು. ಕುಮಾರ್ ಅವಳನ್ನು ತಿನ್ನುವ ಹಾಗೆ ನೋಡುತ್ತಿದ್ದನು. ನಿಜ ಹೇಳಬೇಕೆಂದರೆ ರಕ್ಷೆಗೂ ತುಂಬಾ ಆಸೆಗಳಿವೆ. ಅದು ಅಲ್ಲದೆ ಅವಳು ಈಗ ಒಬ್ಬಂಟಿಯಾಗಿದ್ದಾಳೆ. ಆದ್ದರಿಂದ ಆಸೆಗಳು ಇತ್ತೀಚೆಗೆ ಸ್ವಲ್ಪ ಜಾಸ್ತಿಯಾಗಿದ್ದವು. ಕುಮಾರ್ ಅವಳನ್ನು ಆಸೆಯಿಂದ ನೋಡುತ್ತಿರುವುದನ್ನು ಅವಳು ಕೂಡ ಅನುಭವಿಸುತ್ತಿದ್ದಳು. ಆದರೆ ಅದು ತಪ್ಪು ಅನ್ನುವ ಭಾವನೆ ಇದ್ದದ್ದರಿಂದ ಸುಮ್ಮನಾಗುತ್ತಿದ್ದಳ.
ಕುಮಾರ್ ಅವಳ ಮೇಲೆ ಆಸೆಪಟ್ಟು ಅವಕಾಶಕ್ಕೆ ಕಾಯುತ್ತಿದ್ದನು. ಒಂದಾಗೆ ಸದ್ದಾದಾಗವೇ ನಾನು ಧೈರ್ಯ ಮಾಡಿ ರಕ್ಷಾ ನೋಡಿ ಮೊದಲು ನಗುತ್ತಾ ಅವಳನ್ನು ತಬ್ಬಿಕೊಂಡಾಗ ರಕ್ಷಾ ಕೋಪಗೊಂಡು ತನ್ನ ಕೋಣೆಗೆ ಹೋದಳು. ಒಂದು ದಿನ ಲಕ್ಷ್ಮಿ ಮನೆಯಲ್ಲಿ ಇರಲಿಲ್ಲ. ಕುಮಾರ್ ಮೇಲ್ಗಡೆ ಟೆರೆಸ್ಗೆ ಹೋಗಿ ಸಿಗರೆಟ್ ಸೇದುತ್ತಾ ನಿಂತಿದ್ದ. ಆ ಸಮಯಕ್ಕೆ ರಕ್ಷಾ ತನ್ನ ಕೆಲಸ ಮುಗಿಸಿ ತನ್ನ ರೂಮಿಗೆ ವಾಪಸ್ ಆಗುತ್ತಿದ್ದಳು. ಅಲ್ಲಿ ನಿಂತು ಕುಮಾರ್ ತಂಪಾದ ಗಾಳಿ ಮತ್ತು ಧೂಮಪಾನವನ್ನು ಆನಂದಿಸುತ್ತಿದ್ದನು. ರಕ್ಷಾ ಕಂಡಳು, ಅವಳು ಏನನ್ನು ಕೇಳದೆ ತನ್ನ ಪಾಡಿಗೆ ತನ್ನ ಕೆಲಸವನ್ನು ಮಾಡುತ್ತಿದ್ದಳು. ಕುಮಾರ್ ಅವಳ ಹತ್ತಿರ ಹೋಗಿ ಅವಳೊಂದಿಗೆ ಮಾತನಾಡಲು ಆರಂಭಿಸಿದನು. ಹಾಗೆ ಮಾತನಾಡುತ್ತಾ, ನನಗೆ ನೀನು ತುಂಬಾ ಇಷ್ಟ, ನೀನು ತುಂಬಾ ಸುಂದರವಾಗಿದ್ದೀಯಾ ಎಂದು ಹೊಗಾರಿದನು. ಮೊದಲು ಸಹಜವಾಗಿ ಮಾತನಾಡಿದಳು. ಆಮೇಲೆ ಕುಮಾರನ ಮಾತು ಜಾಸ್ತಿಯಾಗಿತ್ತು. ರಕ್ಷಾಳ ಸೌಂದರ್ಯವನ್ನೇ ಹೊಗಳುತ್ತಿರುವಾಗ ಇನ್ನು ಇವನನ್ನು ಮಾತನಾಡಲು ಬಿಟ್ಟರೆ ಕಷ್ಟೇ ಎಂದು ತಿಳಿದು, ಸಾಕು ನೀನು ಕೆಳಗಡೆ ಹೋಗು ಅಂತ ಅವನನ್ನು ಸ್ವಲ್ಪ ಮಾತನಾಡಿಸಿ ಕೆಳಕ್ಕೆ ಕಳುಹಿಸಿದಳು. ಕುಮಾರ್ ಸುಮ್ಮನಾಗಿ ಕೆಳಕ್ಕೆ ಇಳಿದು ಹೋಗಿದನು. ರಕ್ಷಾ ಮನಸ್ಸಿನಲ್ಲೇ ಆಲೋಚಿಸಿ ತೊಡಗಿದಳು, ಇವನ್ಯಾಕ್ ನನ್ನ ಹಿಂದೆ ಬಿದ್ದಿದ್ದಾನೆ? ಕುಮಾರನ ಸೌಂದರ್ಯ ಹಾಗೂ ಅವನು ತನ್ನನ್ನು ಇಷ್ಟಪಡುತ್ತಿರುವುದನ್ನು ಕಂಡು ರಕ್ಷಣಗೂ ಒಮ್ಮೆ ಅವನನ್ನು ತಬ್ಬಿಕೊಂಡು ಬಿಡೋಣ ಅಂತ ಅನ್ನಿಸಿತು. ಆದರೆ ಅದು ಸರಿಯಲ್ಲ. ಆದರೆ ಸುಮ್ಮನಾಗುತ್ತಾ ಇಲ್ಲಿ ಇರುವಷ್ಟು ದಿನ ಅವನಿಂದ ತಪ್ಪಿಸಿಕೊಂಡು ಜಾಣ್ಮೆಯಿಂದ ಇರಬೇಕು ಅಂದುಕೊಂಡಳು. ಒಂದನೆಯ ದಿನ ರಕ್ಷಣವು ಸಾಯಂಕಾಲ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಆಗ ಲಕ್ಷ್ಮಿ ಅವಳ ಬಳಿಗೆ ಬಂದಳು. ಅವಳನ್ನು ಮಾತನಾಡಿಸುತ್ತಾ, ನಿನ್ನಿಂದ ನನಗೆ ಒಂದು ಸಹಾಯ ಬೇಡೇಕು ರಕ್ಷಾ ಎಂದಳು. ಏನಕ್ಕೆ ಹೇಳಿಯಾ ಅಂತ ರಕ್ಷಾ ಕೇಳಿದಳು. ನಾನು ಒಂದೆರಡು ದಿನಗಳ ಮಟ್ಟಿಗೆ ನನ್ನ ತವರು ಮನೆಗೆ ಹೋಗಿ ಬರುತ್ತೇನೆ. ಕುಮಾರ್ ಒಬ್ಬರೇ ಮನೆಯಲ್ಲಿ ಇರುತ್ತಾರೆ. ಅವರಿಗೆ ಒಂದೆರಡು ದಿನಗಳಿಂದ ಮೈ ಹುಷಾರಿಲ್ಲ, ಈಗ ಸ್ವಲ್ಪ ಸರಿಯಾಗಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಹೋಟೆಲ್ನಲ್ಲಿ ಊಟ ಮಾಡಿದರೆ ಚೆನ್ನಾಗಿರಲ್ಲ ನಿನಗೆ, ಆದರೆ ಅವರಿಗೆ ತಿಂಡಿ ಮತ್ತು ಊಟಕ್ಕೆ ಸಹಾಯಕ ಮಾಡ್ತೀಯಾ ಅಂದರೆ ಕೇಳಿದರು. ಆಗ ರಕ್ಷಾ, ಅಯ್ಯೋ ಅದಕ್ಕೆ ಏನಂತೆ ಅಕ್ಕ, ನೀವು ಆರಾಮವಾಗಿ ಹೋಗಿ ಬನ್ನಿ, ನಾನು ಅವರಿಗೆ ಊಟಕ್ಕೆ ನೀಡುತ್ತೇನೆ ಅಂದಳು. ರಕ್ಷಾಳಿಗೆ ಅದು ಇಷ್ಟವಿರಲಿಲ್ಲ. ಆದರೆ ಲಕ್ಷ್ಮಿ ತುಂಬಾ ಒಳ್ಳೆಯವಳು. ಅಂತಹ ಸಮಯದಲ್ಲಿ ಅವಳಿಗೆ ಇಲ್ಲ ಅನ್ನಲು ಮನಸ್ಸು ಬರಲಿಲ್ಲ. ಹಾಗಾಗಿ ಒಪ್ಪಿಕೊಂಡಳು. ಮರುದಿನ ಬೆಳಗ್ಗೆ ತನ್ನ ಕೆಲಸವನ್ನು ಬೇಗ ಮುಗಿಸಿಕೊಂಡು ತಿಂಡಿಯನ್ನು ಮಾಡಿಕೊಂಡು ಕುಮಾರನ ಮನೆ ಬಾಗಿಲು ತಟ್ಟಿದಳು. ನಿದ್ರೆಯಲ್ಲಿದ್ದ ಕುಮಾರ್ ಎದ್ದು ಬಾಗಿಲು ತೆರೆದ ಚಹರಿಗಿದ್ದ ರಕ್ಷಾಳನ್ನು ಕಂಡು ಬೆಚ್ಚಿಬಿದ್ದ ಅವನು, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ ರಕ್ಷಾ, ನಿಂಗೆ ಬೆಳಗ್ಗೆ ತಿಂಡಿ ಮಾಡಿಕೊಡಲು ಅಕ್ಕ ನನಗೆ ಹೇಳಿದಳು. ನೀವು ಇವತ್ತು ಹೋಟೆಲ್ ಇಂದ ತರಿಸಿಕೊಂಡು ತಿನ್ನುವುದು ಬೇಡ ಅಂತ ಕೇಳಿಬಂತು. ಹಾಗೆ ಹೇಳುತ್ತಾ ಅಡುಗೆ ಮನೆಗೆ ಹೋದೆ. ತಿಂಡಿ ತಂದಿದ್ದೇನೆ, ಇಲ್ಲೇ ಟೀ ಮಾಡಿಕೊಡುತ್ತೇನೆ ಅಂತ ಟೀ ಮಾಡೋಕೆ ಒಲೆಯ ಮೇಲೆ ಹಾಲನ್ನು ಕುದಿಸಲು ಇಟ್ಟಳು. ಕುಮಾರ್ಗೆ ಆಶ್ಚರ್ಯವಾದರೂ ಅವಳು ಬಂದದ್ದು ಸಂತೋಷವಾಯಿತು. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಂತಾಯಿತು. ಅವನು ರಕ್ಷಾಳ ಹಿಂದೆ ಹೋಗಿ ಅವಳನ್ನೇ ನೋಡುತ್ತಾ ನಿಂತನು.
ಇಲ್ಲೇ ಒಳ್ಳೆಯ ಅವಕಾಶ ಎಂದು ಅವನು ಅವಳನ್ನು ಹಿಂದಿನಿಂದ ತಬ್ಬಿಕೊಂಡನು. ಹಾಗೆ ಅವಳ ಸೊಂಟದ ಮೇಲೆ ಕೈ ಹಾಕಿದನು. ರಕ್ಷಾ ಹಿಂದೆ ತಿರುಗಿ ನೋಡಿದಳು. ನೀವು ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಳು. ಅವಳು ಏನು ಹೇಳಿದರು ಕುಮಾರ್ ಲೆಕ್ಕಿಸದೆ ಅವಳ ಕೆನ್ನೆಗೆ ಮುತ್ತಿಟ್ಟನು. ರಕ್ಷಾ ತಬ್ಬಿಬ್ಬಾದಳು. ಅವಳು ಬೇಡ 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 ಅನ್ನುತ್ತಿದ್ದಳು. ಆದರೆ ಕುಮಾರ್ ನಿಲ್ಲಲಿಲ್ಲ. ಯಾಕೆಂದರೆ ರಕ್ಷಾ ಬಾಯಲ್ಲಿ ಬೇಡ ಅನ್ನುತ್ತಿದ್ದಳಷ್ಟೇ, ಅವನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಹೆಚ್ಚು ಮಾಡುತ್ತಿರಲಿಲ್ಲ. ಕುಮಾರ್ ತನ್ನ ಕೆಲಸವನ್ನು ಮುಂದುವರೆಸಿದನು. ನಿಧಾನವಾಗಿ ಕುಮಾರ್ ರಕ್ಷಾಳ ಕೆನ್ನೆಯ ಮೇಲೆ ಕೈ ಹಾಕಿದ ಸ್ವಲ್ಪ ಹೊತ್ತು ಅವಳನ್ನು ಅಪ್ಪಿಕೊಂಡನು. ರಕ್ಷಾ ಮೈಮರೆತಿದ್ದಳು. ಅವಳಿಗೆ ಮಾತನಾಡಲಾಗಲಿಲ್ಲ. ಕುಮಾರ್ ತನ್ನ ಅಗತ್ಯಕ್ಕೆ ತಕ್ಕಂತೆ ಮೋತುಕೊಟ್ಟ ರಕ್ಷಾ ಕೂಡ ಈಗ ತನ್ನ ಕೈಯಿಂದ ಕುಮಾರನ ಸೊಂಟವನ್ನು ಬಳಸಿದ್ದಳು. ಅವಳಿಗೆ ತಿಳಿದೋ ತಿಳಿಯದೆಯೋ ಅದು ತುಂಬಾ ಉತ್ಸುಕಳಾಗಿತ್ತು ರಕ್ಷಾ. ಹಾಗೆ ಕುಮಾರ್ ಕುತ್ತಿಗೆಗೆ ಕೈ ಹಾಕಿ ಅವನ ಹತ್ತಿರಕ್ಕೆ ಹೋದಳು. ಕುಮಾರ್ ಇನ್ನಷ್ಟು ಉತ್ಸುಕನಾದ ರಕ್ಷಾಳನ್ನು ಬೆಡ್ರೂಮ್ಗೆ ಕರೆದುಕೊಂಡು ಹೋದನು. ಅವನು ರಕ್ಷಾಳನ್ನು ಹಾಸಿಗೆಯ ಮೇಲೆ ತಳ್ಳಿದನು. ರಕ್ಷಾ ಕುಮಾರನನ್ನು ಹತ್ತಿರಕ್ಕೆ ಎಳೆದುಕೊಂಡಳು. ಕುಮಾರ್ ತನ್ನ ಶರ್ಟ್ ತೆಗೆದು ನಿಂತಿದ್ದ ರಕ್ಷಣಾ ಅವನ ಎದೆಯ ಸೌಂದರ್ಯವನ್ನು ನೋಡಿದಳು. ಹಾಗೆ ನಾಚುತ್ತಾ ನೋಡುತ್ತಾ ಇದ್ದಳು. ಇಬ್ಬರ ನಡುವೆ ಕೆಲ ನಿಮಿಷಗಳ ಮೌನ. ರಕ್ಷಾ ನಾಚಿಕೆಯ ನೋಟದಿಂದ ಇನ್ನೂ ಹೆಚ್ಚು ಹೊತ್ತು ಕುಮಾರಗೆ ತಡೆಯಲಾಗಲಿಲ್ಲ. ಯಾಕೆಂದರೆ ಅವಳು ತನ್ನ ಅಮಲು ಕಣ್ಣುಗಳಿಂದ ಕುಮಾರನನ್ನು ಶೇಕ್ ಮಾಡಿಬಿಟ್ಟಿದ್ದಳು. ಕುಮಾರ್ ರಕ್ಷಾಳ ಕೆನ್ನೆಯ ತುಂಬಾ ಮುತ್ತಿನ ಮಳೆ ಸುರಿಸಿದ. ರಕ್ಷಣಾ ಆ ಭಾವವನ್ನು ಆನಂದಿಸಿದಳು. ರಕ್ಷೆಗೆ ಇದು ಮೊದಲ ಅನುಭವ. ಅದೇನು ಕುಮಾರ್, ನೀನು ತುಂಬಾ ಸುಂದರವಾಗಿದ್ದೀಯಲ್ಲ ಅಂತ ಹೇಳಿದಾಗ ರಕ್ಷಣಾ, ನೀವು ಹೆಂಡತಿ ಇರುವಾಗಲೇ ನನ್ನ ಹಿಂದೆ ಈ ರೀತಿಯಾಗಿ ಬಿದ್ದಿರುವುದರಿಂದಲೇ ತಿಳಿಯಿತು ಎಂದಳು. ಕುಮಾರ್ ಅವಳ ಮಾತು ಕೇಳುತ್ತಲೇ ಅವಳ ಮೇಲೆರಗಿದ. ಅವಳನ್ನು ಬೆತ್ತಲಾಗಿಸಿ ಅವಳ ಮೈಮೇಲೆ ಮಲಗಿದ. ಇಬ್ಬರಿಗೂ ತೃಪ್ತಿಯಾಗುವವರೆಗೂ ಶೃಂಗಾರ ಕ್ರಿಯೆಯಲ್ಲಿ ತೊಡಗಿ ಆನಂತರ ಎದ್ದು ಕುಳಿತನು. ಕುಮಾರ್ ರಕ್ಷೆಗೆ ಸ್ವಲ್ಪ ಹಣವನ್ನು ಕೊಟ್ಟ. ರಕ್ಷಣಾ ಬೇಡ ಎನ್ನುತ್ತ ಅವನ ಕಡೆ ಕೋಪದಿಂದ ನೋಡಿದಳು. ಆಗ ಕುಮಾರ್ ಮತ್ತೊಮ್ಮೆ ಅವಳಿಗೆ ಹಣ ನೀಡುತ್ತಾ, ನಿನಗೆ ಏನು ಬೇಕು ಅದನ್ನು ಕೊಂಡುಕೋ ಎಂದು ಹೇಳಿದ. ರಕ್ಷಣಾ ಬೇಡ ಅಂದಳು. ಪರವಾಗಿಲ್ಲ, ಇಟ್ಟುಕೋ, ಇದು ನನ್ನ ನಿನ್ನ ನಡುವೆ ಮಾತ್ರ ಇರುತ್ತದೆ ಅಂದ ರಕ್ಷಾ ಅದನ್ನು ತೆಗೆದುಕೊಂಡು ತನ್ನ ಕೋಣೆಗೆ ಹೋದಳು. ಲಕ್ಷ್ಮೀ ತವರಿನಲ್ಲಿ ಇರುವ 4 ದಿನಗಳಲ್ಲೂ ರಕ್ಷಣಾ ಕುಮಾರ್ ಜೊತೆ ಕಳೆದಳು. ಆ 4 ದಿನಗಳನ್ನು ಇಬ್ಬರೂ ಸಂತೋಷದಿಂದ ಅನುಭವಿಸಿದರು. ಆಗಾಗ ಕುಮಾರ್ ಕೊಡುತ್ತಿದ್ದ ಹಣವನ್ನು ರಕ್ಷಾ ತೆಗೆದುಕೊಂಡಳು. ಆನಂತರ ಲಕ್ಷ್ಮೀ ಮರಳಿ ಬಂದ ನಂತರವೂ ಕುಮಾರ್ ರಕ್ಷಾಳನ್ನು ಕದ್ದು ಸೇರಲು ಬಯಸುತ್ತಿದ್ದ. ಇದು ರಕ್ಷಾಗೆ ಕಷ್ಟ ಎನಿಸುತ್ತಿತ್ತು. ಹಾಗಾಗಿ ಒಂದು ದಿನ ಕುಮಾರ್ಗೆ ತಿಳಿಸದೆ ಮನೆಯಿಂದ ಹೊರಟು ಹೋದಳು. ಕುಮಾರ್ಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ತುಂಬಾ ಹೊತ್ತು ಯೋಚಿಸಿ ಅವಳಿಗೆ ಅವನು ತುಂಬಾ ಹಣವನ್ನು ಸುರಿದಿದ್ದನು. ಇದು ಅವನ ಯೋಚನೆಯಾಗಿತ್ತು.
ಆದರೆ ಅದರ ಬದಲಿಗೆ ಅವನು ಸುಖವನ್ನು ಅನುಭವಿಸಿದ್ದನು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.